ದ್ವಿತೀಯ ಪಿ ಯು ಸಿಯಲ್ಲಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ನೋಡಿ, ಈ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಮ ಪ್ರಶ್ನೆ ಸಂಖ್ಯೆ ಹದಿನಾರಕ್ಕೆ ಸಂಬಂಧಿಸಿದಂತೆ ಹೊಂದಿಸಿ ಬರೆಯಿರಿ. ಈ ಪ್ರಶ್ನೆಗಳಿಗೆ ಈ ಕೆಳಕಂಡವುಗಳನ್ನು ಗಮನಿಸಿದರೆ ನೀವು ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ಈ ಕನ್ನಡ ಪಾಸಿಂಗ್ ಪ್ಯಾಕೇಜ್ನಲ್ಲಿ ನೋಡಿ, ಗುಂಪು ಒಂದರಲ್ಲಿ ಈ ಸೇಮ್ ಕಲರ್ ಇರುವನ್ನ ಇಲ್ಲಿ ನೀವು ಇದನ್ನು ಮಾಡ್ಬೋದು. ನಾಗಚಂದ್ರ, ಕದಡಿದ ಸಲಿಲಂ ತಿಳಿವಂದದೆ, ಪಗೆಯಂ ಬಾಲಕನೆಂಬರೆ ಶತಕ, ಬೆಳಗು ಜಾವ, ಮುಕ್ತಕಂಠ, T G E T Yellappa, ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ, ಸುಕನ್ಯಾ ಮಾರುತಿ. ಈ ರೀತಿ ಹೊಂದಿಸಿ ಬರಲಿಕ್ಕೆ ಕೊಡ್ತಾರೆ. ಉರಿಲಿಂಗ ಪೆದ್ದಿ ವಚನಗಳು, ಕರ್ನಾಟ ಭಾರತ ಕಥಾಮಂಜರಿ, ಕುಮಾರವ್ಯಾಸ, ಹಬ್ಬಲಿ ಅವರ ರಸಬಳ್ಳಿ, ಜನಪದ, ಮುಂಬೈ ಜಾತಕ, ತೆರೆದ ದಾರಿ, K S Nisar Ahmed, K S Nisar Ahmed, ಶಿಲುಬೆ ಏರಿದ್ದಾನೆ, ಚಂಪು ನಾಗಚಂದ್ರ, ಬಸವಣ್ಣನವರು, ಕೂಡಲ ಸಂಗಮ, ಜಾಲಿಯ ಮರದಂತೆ ಪುರಂದರದಾಸರು, ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಲಲಿತಾ ಸಿದ್ದಬಸವಯ್ಯ, ಸುಕನ್ಯಾ ಮಾರುತಿ, ಒಮ್ಮೆ ನಗುತ್ತೇವೆ. ಈ ರೀತಿ ನೋಡಿ, ಕದಡಿದ ಸಲ್ಲಂ ತಿಳಿವಂದದೆ, ಪಂಪರಾಮಾಯಣ, ಪುಲಿಗೆರೆ ಸೋಮನಾಥ, ಪಗೆಯಂ ಬಾಲಕನೆಂಬರೆ, the Ra Bendre, ಬೆಳಗು ಜಾವ, ಜಿ ಎಸ್ ಶಿವರುದ್ರಪ್ಪ, ಮುಂಬೈ ಜಾತಕ, ಶಿಲುಬೆ ಏರಿದ್ದಾನೆ, ಕೆ ಎಸ್ ನಿಸಾರ್ ಅಹ್ಮದ್. ಈ ರೀತಿ ಇಲ್ಲಿ ಒಂದು ಸೇಮ್ ಕಲರ್ ಇರುವನ್ನ ನೀವು ಹೊಂದಿಸ್ತಾ ಹೋಗಬೇಕು. ಇವನ್ನ ನೀವು ಪ್ರಾಕ್ಟೀಸ್ ಮಾಡಿದರೆ ಸುಲಭವಾಗಿ ಹೊಂದಿಸಿ ಬರೆಯಿರಿ. ಈ ಒಂದು ಭಾಗದಲ್ಲಿ ಪೂರ್ಣ ಅಂಕಗಳನ್ನು ಪಡೆಯಬಹುದು. ನೋಡಿ, ಗುಂಪು ಎರಡರಲ್ಲಿ ನೋಡಿ, ಇವೆಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಸುಲಭವಾಗಿ ನೀವು ಹೊಂದಿಸಿ ಬರೆಯೋದ್ರಲ್ಲಿ ಪೂರ್ಣ ಅಂಕಗಳನ್ನು ಗಳಿಸ್ಬೋದು. ಇದೇ ರೀತಿ ಉಳಿದ ಭಾಗಗಳನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಕನ್ನಡದಲ್ಲಿ ಪೂರ್ಣ ಅಂಕಗಳನ್ನು ಸುಲಭವಾಗಿ ಪಡೆಯಲು ಈ ಎಲ್ಲ ಒಂದು ಭಾಗಗಳು ನಿಮಗೆ ನೆರವಾಗ್ತವೆ. ನೋಡಿ, ಗುಂಪು ಮೂರು. ಈ ರೀತಿ ನಿಮಗೆ ಹೊಂದಿಸಿ ಬರೆಯಲಿ ಕೇಳ್ತಾರೆ.